ಮೋಸ್ಟ್ಲಿ ನಾನು ಓಪನಿಂಗ್ ತಗೊಂಡಾಗ್ನೇ ತುಂಬಾ ನಾನು ಶಾಕ್ ಆದೆ. ನನ್ನ ಹಿಂದೆ ಒಂದು ಫೋಟೋ ಇದೆ, ಅದನ್ನ ನೋಡಿ ನೀವು ಶಾಕ್ ಆದ್ರಿ ಅಂತ ಅನ್ಸುತ್ತೆ. ಯಾಕಂತ ಹೇಳಿದ್ರೆ ನೀವು ಯಾರು ಕೂಡ ಊಹಿಸದಂತಹ ಸ್ಪರ್ಧಿ ಬಿಗ್ ಬಾಸ್ ಮನೆಯಿಂದ ಹೊರಗೆ ಬಂದ್ರು. ಸೊ ಅವರು ಬೇರೆ ಯಾರು ಅಲ್ಲ, ಕುಡ್ಲ ಕುವರ, ಮಂಗಳೂರು ಚೆಲುವ, ಬಿಗ್ ಬಾಸ್ನ ಮುದ್ದು ಕಂದ ನನ್ನ ಜೊತೆ ಇದ್ದಾರೆ Dhanraj Achar ಅವರು. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡೋಣ. ಬಕದಾದ ಸಮಾಚಾರ
ದಾದ ಪನೊಡೀರು
ಶೋಕು ತೋರ್ನು ಶೋಕು.
ತೋಜು ಬರ.
ಹಾ, ತೋಜುವರು.
ತೋಜುಂದಿಲ್ಲೇನಾ?
ಹಾ, ತೋಜುಂದುವರು.
ಶೋಕು ತೋಜುಂದಿಲ್ಲ.
ಹಾ
ತುಂಬ ಚೆನ್ನಾಗಿ ಕಾಣಿಸ್ತಿದ್ದೀರಿ
ಹಾ, ನಾನ ನೀವಾ?
ನೀವು.
ನ
ನನಗೆ ಹೇಳಿದಿರಲ್ಲ, ಅದಕ್ಕೆ ನಾನು ಹೇಳಿದೆ.
ಓಕೆ. ಅಲ್ಲ, ನಿಮ್ಮ ಹೆಂಡತಿ ನೋಡಲ್ವಾ ಪ್ರೋಗ್ರಾಮ್ನ?
ಏನು ನೋಡ್ತಾ ಇರ್ತಾಳೆ. ನಾನು
ಮತ್ತೇನಾದರೂ ನೀವು ಹೋದ್ಮೇಲೆ
ಅವಳು ಹೇಳ್ತಾಳೆ ಒಳ್ಳೆ ಕ
ಯಾವ ಸೇವೆ ಬೇಕಾದ್ರೂ ಮಾಡ್ಬೋದಲ್ಲ?
ಅವಳು ಆವು ಹೇ ಒಳ್ಳೆ ಕಂಟೆಂಟ್ ಕೊಟ್ಟೆ ಅಂತ ಹೇಳ್ತಾಳೆ.
ಹ್ಮ್. ಆದ್ರೂ ಒಂಚೂರು ಬಂದ್ಬಿಟ್ಟು ಆ ಹುಡುಗಿಗೆ ಅಂತ ಹೇಳಿಲ್ವಾ?
ಯಾರು ಹುಡುಗಿಗೆ ಯಾಕೆ ಆ ಥರ ಹೇಳಿ?
ಹೇಳಲ್ವಾ ಯಾಕೆ ಹಂಗೆ ಹೇಳಿದ್ದು ಅಂತ?
ಪರವಾಗಿಲ್ಲ, ಅವನು ಕ್ಯಾಮ್ರಾ ಮುಂದೆ ಮಾತ್ರ ಆ ಥರ ಇರ್ತಾನೆ, ಕ್ಯಾಮ್ರಾಯಿಂದ ಕರೆಕ್ಟಾಗಿದ್ದರೆ ಸಾಕು ಅಂತ ಅಂದ್ಕೋತಾರೆ.
ಹಾ, ನೋಡಿ, ಅವ್ರ ಹೆಸರು ಮರ್ತೋಯ್ತು ನಂಗೆ. ಹೆಸರೇನು ಹೇಳಿ?
ಪ್ರಜ್ಞಾ.
ಪ್ರಜ್ಞಾ ಅವರೇ, ನಿಜವಾಗ್ಲೂ ನೀವು ಅನ್ಕೊಂಡಿರೋದು ಸುಳ್ಳು. ನಿಮ್ಮ ಗಂಡಂಗೆ ಸ್ವಲ್ಪ
<laughs> ಸ್ವಲ್ಪ ಏನು?
ಸ್ವಲ್ಪ ಇದೆ.
<laughs>